ನನ್ನನ್ನೇ ಊರು ಬಿಡಂಗೆ ಮಾಡ್ದಲ್ಲ ನೀನಂತೂ ನೆಮ್ಮದಿಯಾಗಿರ್ಬಾರ್ದೆ ನೇತ್ರ. ಹಂಗೆ ಮಾಡ್ತೀನಿ ನಾನು ನಿನ್ನನ್ನು. ನನ್ನನ್ನೇ ಊರಿಂದ ಊರಿಗೆ ಬರಂಗೆ ಮಾಡ್ದಲ್ಲ, ಏನು ಮಾಡ್ಬೇಕಂತಲೇ ಗೊತ್ತಾಗ್ತಾ ಇಲ್ಲ. ನನ್ನ ಎದುರುಗಡೆ ಇದ್ದಿದ್ರೆ ಕತ್ತಿಸ್ಬಿಟ್ಟು ಸಾಯಿಸ್ಬಿಡ್ತೈತೆ. ಲೇ ಲೇ ಕಿರಣ, ಏನಜ್ಜಿ? ಲೇ, ಅದ್ಯಾಕೆ ಇಲ್ಲಿ ಕೂತಿದ್ಯಾ? ಸುಮ್ಮನೆ ಇಲ್ಲಿ ತಣ್ಣಗೆ ಗಾಳಿ ಬಿಸ್ತಾಯ್ತು, ಅದಕ್ಕೆ ಕುತ್ಕೊಂಡೆ. ನಡಿ ಅಜ್ಜಿ, ಬರ್ತೀನಿ ನಾನು. ಊಟ ತಿನ್ನ ಅಂದ್ರೆ ಊಟನೂ ತಿಂತಾ ಇಲ್ಲ. ಬೇಡ ಊಟ. ರಾತ್ರಿನೂ ಸರಿಯಾಗಿ ಊಟ ತಿಂದಿಲ್ಲ. ಬಾರ ಬಾ, ತೋಟ ಕಡ್ಕೊಂಡು ಹೋಗಿ ಬರೋಣ. ನಾನು ಬರಲ್ಲ, ನೀನು ಹೋಗ್ಬಿಟ್ಟು ಹೋಗಜ್ಜಿ. ಅಯ್ಯೋ, ಇವ್ರು ಸರಿಲ್ಲ ಬಾರ, ಈ ಮನೆಯವರು ಸರಿಲ್ಲ, ಮಾಟ ಮಂತ್ರ ಮಾಡ್ತಾರೆ ಇವ್ರು. ಏನ್ ಮಾಟ ಮಂತ್ರ ಅಜ್ಜಿ? ಸರಿಲ್ಲಪ್ಪ, ಈ ಮನೆಗಳವರು ಮಾಟ ಮಂತ್ರ ಮಾಡ್ಬಿಡ್ತಾರೆ. ಮನುಷ್ಯರ್ನ ಎಮ್ಮೆ ಮಾಡ್ತಾರೆ, ಅದೇನೋ ಈ ಗೋಲ್ಡ್ ಕಪ್ಪಲಕ್ಕನ್ ಮಾಡ್ತಾರೆ, ಹಾವು ಮಾಡ್ತಾರೆ, ಏನೇನೋ ಮಾಡ್ತಾರೆ. ಇವ್ರು ಸರಿಲ್ಲ ಬಾರ, ಇವ್ರ ಸಂಘ, ಇವ್ರ ಮನೆ ಹತ್ರ ಕೂತ್ಕೊಂಬೇಡ ನೀನು, ಎದ್ದೇಳ ಮೇಲಕ್ಕೆ. ಅದಂಗ್ ಮಾಟ ಮಂತ್ರ ಮಾಡ್ತಾರೆ ಅಜ್ಜಿ ಇವಾಗಿನ ಕಾಲದಲ್ಲಿ? ಮಾಡ್ತಾರಪ್ಪ, ಸರಿಲ್ಲ, ಅನ್ಭೋಗ್ಸಿರೋಳು ನಾನು. ಹ್ಞೂ, ಸರಿಲ್ಲ ಸರಿಲ್ಲ ಇವ್ರು. ಇವ್ರ ಮನೆ ಹತ್ರ ಕೂತ್ಕೊಳ್ಳೋದೇ ತಪ್ಪು. ಬಾ. ಮಾಟ ಮಂತ್ರ ಇದೇ ನಮ್ಮ ಅಜ್ಜಿ ಹಿಂಗೆ ಹೇಳ್ತಾಳೆ. ಏ ಹೋಗಜ್ಜಿ, ಏನೇನೋ ಹೇಳ್ಬೇಡ ನೀನು. ದೇವ್ರಾಣೆಗುನ ಕಿರಣ, ನನ್ನ ಮಾತು ಕೇಳು, ಇವ್ರ ಮನೆಗಳ ಹತ್ರ ಕೂತ್ಕೊಂಬೇಡ, ಬಾರೋ ಬಾ. ಯಾರಿವ್ರು? ಶಾನ್ ಬೋಗ್ರಂತ. ಈ ಮನೆಗಳೆಲ್ಲ ಅವ್ರವೇ, ಶಾನ್ ಬೋಗ್ರ ಮನೆಗಳು. ಈ ಫಸ್ಟ್ನೇ ಮನೆಗ ಅವ್ರ ಮಗಳವಳೆ. ಹ್ಞೂ, ಸರಿಲ್ಲ, ಈ ಊರಿಗೆ ಸಾವ್ಕಾರ ಅವರು. ಸಾವ್ಕಾರರು ಅಂತೀಯ, ಮಾಟ ಮಂತ್ರ ಮಾಡ್ತಾರೆ ಅಂತೀಯ, ನಿನ್ ಮಾತೇ ನನ್ ಕೇಳಕತ್ತ ಇಲ್ಲ. ಅಯ್ಯೋ, ಅವ್ರು ಒಬ್ಬ ಸುದ್ದಿಗೆ ಹೋಗಲ್ಲ. ಅವ್ರ ಸುದ್ದಿಗೆ ಯಾರನ್ನ ಹೋದ್ರೆ ಮಾಟ ಮಂತ್ರ ಮಾಡ್ತಾರೆ. ಹ್ಞೂ, ನಾನು ಇನ್ನೂ ಸ್ವಲ್ಪ ತಿಲ್ಲ ಕುತ್ಕೊಂಡಿರ್ತೀನಿ, ಹೋಗಜ್ಜಿ, ತಣ್ಣಗೆ ಗಾಳಿ ಬಿಸದೆ. ನನ್ನ ಮಾತು ಕೇಳು, ಬಾರೋ, ಸರಿಲ್ಲ ಇವರು, ಸರಿಲ್ಲ ಬಾರೋ. ಬೇಕಾದ್ರೆ ನೀನೇನ ಮಾತಾಡಿದೆ ಅಂದ್ರೆ ನೀನಿನ್ನ ಏನೋ ಕೋಳಿನೋ ನರಿನೋ ನಕ್ಕನೋ ಯಾವುದೋ ಒಂದು ಮಾಡ್ಬಿಡ್ತಾರೆ, ಬಾರ ನೀನು. ಏನು ನಮ್ಮ ಅಜ್ಜಿ ಹಿಂಗೆ ಹೇಳ್ತಾಳೆ? ಅಜ್ಜಿ, ನೀನು ಹೋಗು, ನೀನು ಹೋಗಿ ಸುಮ್ಮನೆ ಮನೆ ಹತ್ರನ ಕೂತ್ಕೋ ಬಾ ಬಾ. ಇಲ್ಲ ಅಂತಂದ್ರೆ ಆ ಪಂಡಿತರ ಅಂಗಡಿ ಅಂತದೆ, ಆ ಪಂಡಿತರ ಅಂಗಡಿ ಹತ್ರ ಇರಿ ಅಂತೆ, ಬಾ ಬರ. ನಾನು ಎಲ್ಲೂ ಹೋಗಲ್ಲ, ಹೋಗಜ್ಜಿ, ನಾನು ಇಲ್ಲೇ ಇರ್ತೀನಿ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದೆ, ಆಮೇಲೆ ಮನೆಗೆ ಹೋಗ್ತೀನಿ. ಜಾಸ್ತಿ ಹೊತ್ತು ಇಲ್ಲಿ ಕೂತ್ಕೊಂಬೇಡ, ನಾನು ತೋಟದ ಹೋಗ ಎಮ್ಮೆ ಕೊಂಚೂರು ಮೇವು ತರ್ತೀನಿ. ಹಾಂ, ಜಾಸ್ತಿ ಹೊತ್ತು ಕೂತ್ಕೊಂಬೇಡ, ಎದ್ದು ಬಂದ್ಬಿಡು, ಸರಿಲ್ಲ ಇವ್ರ ಜನ. ಹ್ಞೂ ಸರಿ ಹೋಗು. ಮಾಟ ಮಂತ್ರ ಮಾಡ್ತಾರೆ ನಮ್ಮ ಅಜ್ಜಿ, ಏನೇನೋ ಹೇಳ್ತಾರಲ್ಲ, ಪ್ರಾಣಿಗಳು ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ. ಏನು ನಮ್ಮ ಅಜ್ಜಿ ಇಷ್ಟು ವಿಚಿತ್ರವಾಗಿ ಹೇಳ್ತಾಳೆ? ಹಾಂ, ಇದಾರೆ ಈ ಹುಡುಗನು ಹೊಸಬ್ನು ಇಲ್ಲಿ ಬಂದು ಕೂತವನೆ. ಏನಪ್ಪ, ನಮ್ಮನೆ ಹತ್ರ ಬಂದು ಕೂತ್ಕೊಂಬಿಟ್ಟಿದೀಯ ಯಾಕ? ಓ, ಇದು ನಿಮ್ಮನೆನಾಕ? ಹ್ಞೂ, ನಮ್ಮನೇನೆ. ಇದ್ಯಾಕೆ ಇಲ್ಲಿ ಕೂತಿದ್ಯಾ? ಸುಮ್ಮನೆ ಕುತ್ಕೊಂಡಕ್ಕ, ಜಯಮ್ಮನವಳಲ್ಲ ಅವ್ರ ಮೊಮ್ಮಗನ್ ನಾನು. ಓ, ಸುನಂದಿ ಮಗನಾ? ಉನಕ, ಸುನಂದಮ್ಮನ ಮಗನೇ. ಅದೆಲ್ಲ ಕೆಲ್ಸಕ್ಕೆ ಹೋಗ್ತಾವನಂತ ಇದ್ರು? ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಸುಮ್ಮನೆ ಬೇಜಾರಾಯ್ತು, ಹಂಗೆ ಒಂದೆರಡು ದಿವಸ ರಜೆ ಹಾಕ್ಬಿಟ್ಟು ನಮ್ಮ ಅಜ್ಜಿಯವ್ರ ಮನೆಗೆ ಬಂದಿದ್ದೀನಕ್ಕ. ಹೌದಾ, ಸರಿ ಕೂತ್ಕಪ್ಪ. ಯಾವ್ದಕ್ಕ ನಿಮ್ಮ ಮನೆ? ಅಕ್ಕ ಇದೆ ಇದೆ ನಮ್ಮ ಮನೆ. ಓ, ನೀವು ಶಾನ್ಭೋಗ್ರ ಮನೆಯವರಾ? ಹ್ಞೂ, ಶಾನ್ಭೋಗ್ರ ಮನೆಯವ್ರು ನಾವು. ಹೌದಾ, ಸರಿನಕ್ಕ, ಆಯ್ತು. ನಮ್ಮ ಸರಸ್ವತಿ ಅವಳೇನ ಒಳಗ? ಅಕ್ಕ, ನಿನ್ನಿಂದ ಒಂದು ಸಹಾಯ ಆಗ್ಬೇಕಾಗಿತ್ತಂಕ. ಏನವ? ನಾನು 5,000 ದುಡ್ಡು ಕೊಡ್ತೀನಕ್ಕ ನಿಂಕ. ಅದೇ ಅಲ್ಲಿಗೆ ಬಿಟ್ಬಿಟ್ಟೆ. ಅಯ್ಯೋ, ಒಂದೊಂದ್ಸರಿ ತಲೆನೋಯ್ತೈತದೆ, ತಲೆನೋಂದಾಗ ಅಲ್ಲಿಗೆ ಹಂಗೆ ಬಿಟ್ರೆ ತಲೆನೋವು ಕಮ್ಮಿ ಆಗ್ತದೆ. ಹ್ಞೂ, ಅದಕ್ಕೆ ಹಂಗೆ ಬಿಡ್ತೀನಿ. ಓ, ಹೌದಾ, ಏನು ಸಹಾಯ ಮಾಡ್ಬೇಕು ಹೇಳಪ್ಪ, ಮಾಡ್ತೀನಿ. ಅಕ್ಕ, ನಾನು ಹೇಳಿದ ಕೆಲಸ ಮಾಡಿದ್ರೆ ನಿಂಕ 5,000 ರೂಪಾಯಿ ದುಡ್ಡು ಕೊಡ್ತೀನಿ ನೋಡಕ್ಕ. ಅದೇನಂತ ಹೇಳು. ಅಕ್ಕ, ನಾನು ಒಬ್ಬ ಹುಡುಗಿನ ಪ್ರೀತಿ ಮಾಡಿದ್ನೆ. ಅಯ್ಯೋ ಅಳ್ಬೇಡ, ಸುಮ್ಮನೆ ಇರು. ಪ್ರೀತಿ ಪ್ರೇಮ ಇದೆಲ್ಲ ಪುಸ್ತಕ ಬದನೆಕಾಯಿ ಅಷ್ಟೇ. ಮೋಸ ಮಾಡ್ಬಿಡ್ಲಕ್ಕ, ಯಾರೋ ಶ್ರೀಮಂತರು ಸಿಕ್ಕಿದ್ರು ಅಂತ ನನಗೆ ಮೋಸ ಮಾಡ್ಬಿಟ್ಲಕ್ಕ, ಮೋಸ ಮಾಡ್ಬಿಟ್ಲು. ಅದೇ ಬೇಜಾರಿಂದ ನಮ್ಮ ಅಜ್ಜಿಯವ್ರ ಮನೆಗೆ ಬಂದಿದ್ದೀನಕ್ಕ. ನಾನು ನೆಮ್ಮದಿಯಾಗಿಲ್ಲ ಅಂದಮೇಲೆ ಅವಳು ನೆಮ್ಮದಿಯಾಗಿರ್ಬಾರ್ದಕ್ಕ. ಏನಾದರೂ ಮಾಡೇ ಬೇಕಕ್ಕ ಅವಳ್ಕ. ಹ್ಞೂ, ಮಾಡೋಣ ಮಾಡೋಣ. ಹ್ಞೂ, 5,000 ಕೊಟ್ಟರೆ ಮಾಡೋಣ ಅಕ್ಕ. ಶಾನ್ ಬಗ್ರ ಮನೆಯವ್ರಕ ಮಾಟ ಮಂತ್ರ ಮಾಡಕ್ಕೆ ಬರ್ತೈತಂತೆ ನಮ್ಮ ಅಜ್ಜಿ ಹೇಳಿದ್ಲು. ನಾನು ನಿಂಗೆ 5,000 ರೂಪಾಯಿ ಕೊಡ್ತೀನಕ್ಕ. ಅವಳನ್ನೇನಾದರೂ ಮಾಡ್ಬಿಡಕ್ಕ. ಒಂದು ಗಿಣಿ ಆದರೂ ಮಾಡು, ಇಲ್ಲ ಒಂದು ನಾಯಿ ಆದರೂ ಮಾಡು, ಇಲ್ಲ ಒಂದು ಎಮ್ಮೆನಾದರೂ ಮಾಡಕ್ಕ. ಏನಾದರೂ ಮಾಡಿ ಅವಳನ್ನ ನನ್ನ ಕೈ ಕೊಟ್ಬಿಡಕ್ಕ. ಮಾಟ ಮಂತ್ರ ಮಾಡ್ತಾರಂತೆ. ಹ್ಞೂ ಅಕ್ಕ, ನಮ್ಮ ಅಜ್ಜಿ ಇಷ್ಟೊತ್ತು ಹೇಳಿದ್ಲಕ್ಕ, ಶಾನ್ ಬಗ್ರ ಮನೆಯವರು ಮಾಟ ಮಂತ್ರ ಮಾಡ್ತಾರೆ ಅಂತ. ನಾನು ನಿಂಗೆ 5,000 ರೂಪಾಯಿ ಕೊಡ್ತೀನಕ್ಕ. ಮಾಡ್ಕೊಡ್ತೀನಿ ಬಿಡು, ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ, ಅಳ್ಬೇಡ ಸುಮ್ಮನೆ. ನಿಂಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊಡ್ತೀನಿ. ಹ್ಞೂ, 5,000 ರೂಪಾಯಿ ಕೊಟ್ಬಿಡು. ನೀನು ಇಂಥದ್ದು ಮಾಡ್ಕೊಡಕ್ಕ ಅಂತ ಹೇಳು, ಏನು ಬೇಕಾದರೂ ಮಾಡ್ಕೊಡ್ತೀನಿ. ಹ್ಞೂ, ನಾಯಿ ಬೇಕಾ, ನರಿ ಬೇಕಾ, ಸಿಂಹ ಬೇಕಾ, ಚಿರತೆ ಬೇಕಾ, ಹುಲಿ ಬೇಕಾ, ಕರಡಿ ಬೇಕಾ, ಹಾಂ ಕತ್ತೆ ಬೇಕಾ, ಇಲ್ಲ ಇದಲ್ಲ ಎತ್ತು ಎತ್ತು, ಹ್ಞೂ ಅದು ಬೇಕಾ, ಕುರಿ ಬೇಕಾ, ಮೇಕೆ ಬೇಕಾ, ಏನು ಬೇಕು ಹೇಳು. ಇಲ್ಲ ಪಕ್ಷಿಗಳು ಕಾಕಿ, ಗುಬ್ಬಚ್ಚಿ, ಕೋಗಿಲೆ, ನವಿಲು, ಹಾಂ ಹದ್ದು, ಏನು ಬೇಕಾದರೂ ಹೇಳು, ನಾನು ಮಾಡ್ಕೊಡ್ತೀನಿ. ಹ್ಞೂ, 5,000 ರೂಪಾಯಿ ಕೊಟ್ಬಿಡು ಅಕ್ಕ. ಪಕ್ಷಿಗಳೊಳಗೆ ನನಗೆ ಗಿಣಿ ಅಂದರೆ ತುಂಬ ಇಷ್ಟ ಅಕ್ಕ. ಗಿಣಿ ಮಾಡ್ಕೊಟ್ಬಿಡಕ್ಕ ನೀನು. ಹ್ಞೂ, ನನ್ನ ಕೈಯಾಗೆ ಇಟ್ಕೊಂಡಿರ್ತೀನಿ. ಗಿಣಿ ಬೇಡ, ಪಾರಿವಾಳ ಮಾಡ್ಕೊಟ್ಬಿಡ. ಪಾರಿವಾಳ ಬೇಡಕ್ಕ, ಗಿಣಿ ಬೇಕು. ನಂಗೆ ಗಿಣಿ ಅಂದರೆ ತುಂಬ ಇಷ್ಟ ಅಕ್ಕ. ಗಿಣಿ ಮಾಡ್ಕೊಟ್ಬಿಡಕ್ಕ ಅವಳನ್ನ. ಹೆಸ್ರೇನ ಅವಳ್ದು? ನೇತ್ರ ಅಕ್ಕ, ನೇತ್ರ. 5,000 ರೂಪಾಯಿ ಕೊಡುತ್ತಾ? ಹಾಂ, ಗಿಣಿ ಮಾಡ್ಬೇಕಲ್ಲ, ಅದಕ್ಕೆ ಪೂಜೆಗೆ ಏನೇನೋ ಮಾಡಬೇಕು. ನಾಳೆ ಇಷ್ಟೊತ್ಕ ತಂದ ಗಿಣಿ ನಾನು ನಿನ್ ಕೈ ಕೊಟ್ಟಿರ್ತೀನಿ, ಆಯ್ತಾ? ಅಳ್ಬೇಡ ಸುಮ್ಮನೆ, ಅಳ್ಬೇಡ ಅಳ್ಬೇಡ. ಹ್ಞೂ, ಯಾಕೆ ಅಳ್ತೀಯ? ಕಣ್ಣೀರೆಲ್ಲ ಯಾಕೆ ವೇಸ್ಟ್ ಮಾಡ್ತೀಯ? ಅಳ್ಬೇಡ. ನಿಂಗೆ ನ್ಯಾಯ ಕೊಡ್ಸೇ ಕೊಡಿಸ್ತೀನಿ. ನಾನು ಇರುವಾಗ ನಿಂಗೆ ಯಾಕ? ಹಾಂ, ನ್ಯಾಯ ಕೊಡಿಸ್ತೀನಿ ನಿಂಕ. ಕೊಡಿಸ್ಬೇಕಕ್ಕ. ಮೋಸ ಮಾಡ್ಬಿಟ್ಲಕ್ಕ. ನಾನು ಅವಳ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಾಯಿದ್ದೆ. ಮೋಸ ಮಾಡಿಬಿಟ್ಲು, ಮೋಸ ಮಾಡಿಬಿಟ್ಲು. ಭಯ ಪಡಬೇಡ, ಭಯ ಪಡಬೇಡ. ಕೊಡು 5,000 ರೂಪಾಯಿ. ಇರಕ್ಕ, ತಂದು ಕೊಡ್ತೀನಿ. ಗಿಣಿ ಮಾಡ್ಕೊಟ್ಬಿಡಕ್ಕ, ನನ್ನ ಜೊತೆಗೆ ಇಕ್ಕತ್ತೀನಕ್ಕ. ಆಯ್ತಾಯ್ತು, ನಿನ್ನ ಜೊತೆಗೆ ಇಕ್ಕ. ಒಂದು ಹಗ್ಗ ಕಟ್ಬಿಟ್ಟು ಕತ್ಕ, ನಿನ್ನ ಜೊತೆಗೆ ಇಕ್ಕೋ. ಪಕ್ಷಿಗಳಿಗೆಲ್ಲ ಕತ್ತಕ್ಕೆ ಹಗ್ಗ ಕಟ್ಟಲ್ಲಕ್ಕ, ಕಾಲ್ಗೆ ಹಗ್ಗ ಕಟ್ಟೋದು. ಓ ಹೌದಲ್ಲ, ಓ ಮರ್ತೋಗ್ಬಿಟ್ಟು ನೀನು ನೋಡು. ಕೊಡು ಕೊಡು, 5,000 ರೂಪಾಯಿ ಕೊಡು, ತಂದು ಕೊಡ್ತೀನಿ ರಕ್ಕ. ಅಕ್ಕ, ನಾನು ನಿನ್ನೇ ನಂಬಿದ್ದೀನಕ್ಕ. ನಾನು ನೆಮ್ಮದಿಯಾಗಿಲ್ಲ ಅಂದಮೇಲೆ ಅವಳು ನೆಮ್ಮದಿಯಾಗಿರ್ಬಾರ್ದಕ್ಕ. ಏನಾದರೂ ಮಾಡೇಬೇಕಕ್ಕ ನೀನು. ನೀನು 5,000 ರೂಪಾಯಿ ಕೊಡುವ. ಅಯ್ಯ, ನಿನ್ನ ಮಕ್ಕಷ್ಟು ಬೆಂಕಿಕ್ಕ ಹೋಗು. ನಾನು ಮನೆ ಮನೆ ಅಲಿತಾ ಇದ್ನಿ, ಅಕ್ಕಿ ಕೊಡು ಹಸಿರು ಕೊಡು ಅಂತ. ಯಾವ 5,000 ರೂಪಾಯಿ ಬಂತು. ಹಾಂ, ಯಾವ್ದಾರ ಒಂದು ಗಿಣಿ ತಂದು ಕೊಟ್ಬಿಟ್ಟು ಎಸ್ಕೇಪ್ ಆಗಬೇಕು. ಹ್ಞೂ, ಮೋಸ ಅಂತೂ ಮಾಡ್ಬಿಡ್ದು. ಕಷ್ಟ ಬಿದ್ದನ ಗಿಣಿ ಇಟ್ಕೊಂಡು ಬರಲೇಬೇಕು. ಹ್ಞೂ, ಬಂದ ಇವ್ನು ಕೊಡಬೇಕು ಗಿಣಿ. ಗಿಣಿ ಎಲ್ಲಿರ್ತವೆ? ಏ, ನಮ್ಮ ಪಕ್ಕದ ತೋಟದಾಗ ಒಂದು ಸೀಬೆಹಣ್ಣು ತೋಟ ಅದಲ್ಲ, ಅದ್ರಾಗಿತ್ತವ ನೋಡಿ, ಈ ಜಿಗ ಸಿಕ್ಬಿಡ್ತವೆ. ಹೋಗಿ ಇಟ್ಕೊಂಬರ್ತೀನಿ ಅಕ್ಕ. ಅಡ್ವಾನ್ಸ್ ಗಿಡ್ವಾನ್ಸ್ ಅಂತ ಏನೂ ಇಲ್ಲ, ಒಂದೇ ಸತಿ 5,000 ಕೊಟ್ಬಿಡ್ತಾ ಇದ್ದೀನಕ್ಕ. ಇಂದಕ್ಕ, ನೀನೇನು ದಿಗ್ಲು ಬೀಳ್ಬೇಡಪ್ಪಯ್ಯ. ನಾಳೆ ಇಷ್ಟೊತ್ತಿಗೆಲ್ಲ ನಿನ್ನ ಕೈಯಾಗ ಗಿಣಿ ಇರ್ತದೆ, ನೋಡ್ತಾ ಇರೋ ಅಕ್ಕ. ಅವಳನ್ನ ಗಿಣಿಯಾಗಿ ಮಾಡಿ ನನ್ನ ಕೈ ಕೊಡ್ತೀಯ ತಾನೆ? ಮೋಸ ಮಾಡಲ್ಲ ತಾನೆ? ಮೋಸ ಅನ್ನೋದೇ ಇಲ್ಲ. ಹ್ಞೂ, ನಾನು ಯಾರಿಗೂ ಮೋಸ ಇವತ್ತಿಗೆ ಮಾಡೇ ಇಲ್ಲ. ನಿನ್ನ ಕೈಯಾಗ ಗಿಣಿ ತಂದು ಕೊಟ್ಟೆ ಕೊಡ್ತೀನಿ. ಆಯ್ತಕ್ಕ, ಹಂಗೆ ಮಾಡಕ್ಕ. ಸರಿ, ನೀನು ಹೋಗು, ಯೋಚನೆ ಮಾಡಬೇಡ, ಹೋಗು. ನಿನ್ನ ಕೈಗೆ ನಾಳೆ ಇಷ್ಟೊತ್ತಿಗೆಲ್ಲ ಗಿಣಿ ತಂದು ಕೊಟ್ಟಿರ್ತೀನಿ. ಸರಿನಕ್ಕ, ನಾನು ನಿನ್ನೆ ನಂಬಿದ್ದೀನಕ್ಕ.
ಆಯ್ತು ಆಯ್ತು, ನಾನು ಮೋಸ ಮಾಡಲ್ಲ ಹೋಗು. ಅಯ್ಯೋ, 5,000 ರೂಪಾಯಿ ಬಂತು. ಹ್ಞೂ, ಕಷ್ಟ ಬೀಳ್ದಿರನೇ ಏನಪ್ಪ ಇಷ್ಟು ಈಜಿಗ ದುಡ್ಡು ಬಂದ್ಬಿಡ್ತು. ಭಗವಂತ ನನ್ನ ಮೇಲೆ ಕರುಣೆ ತೋರಿಸ್ಬಿಟ್ಟಲ್ಲಪ್ಪ. ಹಾಂ, ಈ ಕಾಸನ್ನ ಎತ್ಕೊಂಡೋಗಿ ಆ ಪಂಡಿತರ ಅಂಗಡಿಗೆ ಏನೇನು ಬೇಕೋ ಅದೆಲ್ಲ ತಕೊಂಬಂದು ಮಾಡಿ ಚೆನ್ನಾಗಿ ತಿನ್ಬಿಟ್ಟು ಹೋಗೋದು. ಗಿಣಿ ಹಿಡ್ಕೊಂಬರ್ತೀನಿ. ಹ್ಞೂ, ಗಿಣಿ ಹಿಡ್ಕೊಂಬಂದು ಇವನ ಕೈ ಕೊಟ್ಬಿಡ್ತೀನಿ.
ಏ, ಯಾರದು ನಮ್ ಗಿಡದಲ್ಲಿ ಮಾವಿನಕಾಯಿ ಕೀಳ್ತಾ ಇರೋದು? ಯಾರು? ನಾನು ಈಶಾ. ನಾನು ಈಶಾ. ಈಶಾನ? ಹಂಗಂದ್ರೆ ಏನು? ನನ್ನ ಹೆಸರು ಈಶ್ವರ ಅಂತ. ಯಾರೋ ಒಬ್ರು ನಮ್ ಗಿಡದಲ್ಲಿ ಮಾವಿನಕಾಯಿ ಕೀಳ್ತಾ ಇದ್ಯಾ? ಇದು ನಟ್ನಮ್ಮ ಅಜ್ಜಿಯವ್ರ ಮನೆ ಅಲ್ಲ? ನೀನು ಕಿತ್ತೆ ಅಕ್ಕ ತಾನೆ? ಹ್ಞೂ, ನಾನು ಕೀಳ್ತೀನಿ. ನೀನು ಯಾರು? ನಮ್ ನಾಗಮ್ಮ ಅಜ್ಜಿ ಅವಳಲ್ಲ, ಅವಳು ನಾನು. ಮಾವಿನಕಾಯಿ ಕಿತ್ತೊಂಬರಕ ಬನ್ನಿ ನಾನು ಒಂದೇ ಒಂದು. ಏಯ್, ಆ ಥರ ಎಲ್ಲ ಕೀಳ್ಬಾರ್ದು. ಹೋಗು, ಮನೆಗೆ ಹೋಗು. ಯಾಕೋ ನಮ್ಮ ಮರದಲ್ಲಿ ಮಾವಿನಕಾಯಿ ಕೀಳ್ತಾ ಇದೀಯಾ? ಹೋಗು, ಮನೆಗೆ ಹೋಗು. ಒಂದೇ ಒಂದು ಕಿತ್ತೊಂಬ್ತೀನಿ ಅಕ್ಕ, ಕಿತ್ತೆ ಅಕ್ಕ. ಒಂದೇ ಒಂದು ಕಿತ್ತೊಂಬ್ತೀನಿ ನಾನು. ಚಿನ್ನಕ್ಕ ಉಪ್ಪೆಲ್ಲ ಹಾಕಿತ್ತು. ಹ್ಞೂ, ತಿನ್ನುತ್ತೀನಿ ನಾನು. ಒಂದೇ ಒಂದು ಕಿತ್ತೊಂಬ್ತೀನಿ. ಏಯ್, ನಿಂಗೆ ಒಂದ್ಸರಿ ಹೇಳಿದ್ರೆ ಅರ್ಥ ಆಗಲ್ವಾ? ಯಾಕೋ ಮಾವಿನಕಾಯಿ ಕಿತ್ತಿದ್ಯಾ? ಬಾ ಇಲ್ಲಿ. ಒಂದೇ ಒಂದು ಕಿತ್ತೊಂಬ್ತೀನಕ್ಕ. ಹ್ಞೂ, ನಂಗೆ ನತ್ತ ಮಜ್ಜೆಲ್ಲ ದತ್ತು. ಹ್ಞೂ, ಅವಳು ನಂಗೆ ಕೊಟ್ಟಳ ಮಾವಿನಕಾಯಿ. ನಾನು ಕೇಳಿದ್ರೆ ಯಾವಾಗ ಬೇಕಾದ್ರೆ ಅವಾಗ ಬನ್ನಿ ಕಿತ್ತನ್ ಹೋಗು ಈಚ, ನನ್ನ ಕೇಳಕ ಅಂತ ಹೇಳ್ತಾಳೆ. ಅದಕ್ಕೆ ಇವಾಗ ನಾನು ಕಿತ್ತ ಹೋಗಕ್ಕ ಬಂದಿದ್ದೀನಿ. ಏಯ್, ಇಷ್ಟು ದಿನದಿಂದ ಒಂಥರ ಇತ್ತು, ಈಗ ನಾನ್ ಬಂದಿದ್ದೀನಿ. ನಾನ್ ಈ ಮನೆಗೆ ಯಜಮಾನಿ, ಗೊತ್ತಾಯ್ತಾ? ನಾನು ಹೇಳಿದ್ರೆ ಮಾತ್ರ ನೀನ್ ಕಿತ್ಕೊಂಡು ಹೋಗ್ಬೇಕು, ಇಲ್ಲ ಸುಮ್ಮನೆ ಇರ್ಬೇಕು. ಓ, ಅದ್ರಲ್ಲಿ ಇವಾಗ ನೀನೇ ಯಜಮಾನಿ? ಹೌದು, ನಾನ್ ಯಜಮಾನಿ ಈ ಮನೆಗೆ. ಹೋಗು, ಮನೆಗೆ ಹೋಗು, ಕಿತ್ಕೊಂಬೇಡ ನಿನ್ ಮಾವಿನಕಾಯಿ. ಇನ್ಮೇಲೆ ನಮ್ಮ ಮನೆ ಹತ್ರ ಬರ್ಬೇಡ. ಒಂದೇ ಅವನು ಕಿತ್ಕೊಂಬತ್ತೀನಕ್ಕ. ಹ್ಞೂ, ಇನ್ನೊಂದ್ಸರಿ ಬರಲ್ಲ ನಾನು. ನಿನಗೆ ಬೇಕಂತಂದ್ರೆ ಕಾಸು ಕೊಟ್ಟು ತಗೊಂಡೋಗು. ಹ್ಞೂ, ಸುಮ್ ಸುಮ್ಮನೆ ಬಂದು ಕಿತ್ಕೊಂಡು ಹೋಗ್ಬೇಡ ನೀನು. ಕಾಸ ಎತ್ತಕ್ಕ? 10 ರುಪೀಸ್ ಆಗುತ್ತೆ ಒಂದ್ ಕಾಯಿ. ಓ, ಹತ್ತೊಂದೇ? ಹೌದು, ಬೇಕಂದ್ರೆ 10 ರುಪೀಸ್ ಕೊಟ್ಟು ಒಂದ್ ಕಾಯಿ ಕಿತ್ಕೊಂಡು ಹೋಗು, ಇಲ್ಲ ಅಂತಂದ್ರೆ ಬಾಯಿ ಮುಚ್ಕೊಂಡು ಹೋಗು. ಇಷ್ಟು ದಿನದಿಂದ ಒಂಥರ ಇತ್ತು, ಈಗ ನಾನ್ ಬಂದಿದ್ದೀನಿ, ಎಲ್ಲ ಕರೆಕ್ಟ್ ಆಗೇ ಇರ್ಬೇಕು. ನತ್ತಮ್ಮಜ್ಜಿ ಎಲ್ಲ ಅಕ್ಕ? ಒಳಗಡೆ ಇದ್ದಾರೆ. ಹೋಗು, ಮನೆಗೆ ಹೋಗು, ಇಲ್ಲಾಂದ್ರೆ ಏಟ್ ತಿಂತೀಯ ನೀನ್ ನನ್ನ ಕೈಲಿ. ಸುಮ್ಮನೆ ಯಾರು ಬರೋದು, ಕಿತ್ಕೊಂಡು ಹೋಗೋದು. ನಮ್ಮ ಅಜ್ಜಿ ಇದ್ದಾಳಲ್ಲ, ಕಿತ್ಕೊಂಡು ಹೋಗ್ರಿ, ಕಿತ್ಕೊಂಡು ಹೋಗ್ರಿ ಅಂತ ಹೇಳೋದು. ಇವ್ರು ಬಂದು ಸಿಕ್ ಸಿಕ್ತಂಗೆಲ್ಲ ತಗೊಂಡೋಗೋದು. ಹೋಗೋ ಮನೆಗೆ, ಸುಮ್ಮನೆ ಬಾಯಿ ಮುಚ್ಕೊಂಡು ಹೋಗೋ ಮನೆಗೆ. ಓದ್ತೀನಿ ನಾನು. 10 ರುಪೀಸ್ ಬರ್ತೀನಿ. ತಗೊಂಬಾಗು, ಒಂದ್ ಕಾಯಿಗೆ 10 ರುಪೀಸ್. ಹ್ಞೂ, ಆಯ್ತು ಅಕ್ಕ. 10 ರುಪೀಸ್ ತಗೊಂಡು ಬೇಗ ಬಾ. ಆಯ್ತು ಅಕ್ಕ, ಚಚ ಬರ್ತೀನಿ ನಾನು.
ಈಶಾ, ಏನು ನಮ್ಮನೆ ಕಡೆ ಬಂದ್ಬಿಟ್ಟಿದ್ಯಾ?
ಆ? ಮಾವಿನಕಾಯಿ ಬೇಕು ನಂಕ.
ಹೋಗು ಹೋಗು, ಎಷ್ಟು ಬೇಕಷ್ಟು ಕಿತ್ಕೊ ಹೋಗು.
ಅಕ್ಕ, 10 ರುಪೀಸ್ ಕೊಡು ಅಂತ ಹೇಳ್ತಾಳೆ ಅಂಕಲು. 10 ರುಪೀಸ್ ಕೊಟ್ಟು ಮಾವಿನಕಾಯಿ ಕಿತ್ಕೊಂಡು ಹೋಗು.
ಏಯ್, ಸುಮ್ಮನೆ ಇರಮ್ಮ. ಓಹ್, ಏನೋ ಮಾವಿನಕಾಯಿಗೆ ನಾವು ಜೀವನ ಮಾಡ್ತಾ ಇದ್ದೀರಾ? ಮಗು ಕಿತ್ಕೊಂಡೋಗ್ಲಿ, ಕಿತ್ಕೊಂಡೋಗಮ್ಮ ಕಂದ. ಅಕ್ಕನು ಹಂಗೆ. ಹ್ಞೂ, ಅವಳಿಗೆ ಗೊತ್ತಿಲ್ಲಲ್ಲ ಇವಾಗ ಇಲ್ಲೇ ಇರೋದು, ಇನ್ಮೇಲೆ ಅಕ್ಕನ ಇಲ್ಲೇ ಇರ್ತಾಳೆ. ಬಂದು ಅಕ್ಕನು ನೀನು ಜೊತೆಗೆ ಆಟ ಆಡ್ಕೊಬೇಕು.
ಅಂಕಲು, ನಂಗೆ ಒಂದೇ ಮಾವಿನಕಾಯಿ ಸಾಕು ಅಂಕಲ್ಲು.
ಒಂದು ಅಲ್ದಿರ 10 ಕಿತ್ಕೊಂಡೋಗಮ್ಮ ನೀನು, ಹೋಗು.
ಡ್ಯಾಡಿ, ನೀವು ಸುಮ್ಮನೆ ಇರಿ. ಈ ತರ ಎಲ್ಲ ದಾನ ಮಾಡ್ತಾ ಇದ್ರೆ ಹೇಗೆ? ಸುಮ್ಮನೆ ಇರ್ಬೇಕು ನೀವು, ಹೋಗಿ ಒಳಗಡೆ.
ಸುಮ್ಮನೆ ಇರಮ್ಮ, ಹಂಗೆಲ್ಲ ಮಾಡಬಾರ್ದು, ಬೀಳ್ತಾವ ನಿಂಗೆ ಹೋದೆ.
ನನಗೆ ಹೊಡಿತೀರಾ? ಹಾ, ಬೇರೆಯವ್ರಿಗೋಸ್ಕರ ನನ್ನನ್ನು ಹೊಡಿತೀರಾ ನೀವು?
ಸುಮ್ಮನೆ ಇರಬೇಕು. ಹ್ಞೂ, ಅವರು ನಾವೆಲ್ಲ ಒಂದತ್ರ ಇರೋದು. ಆ ಮಗು ಎಷ್ಟು ಕಿತ್ಕೊಂಡತ್ತಾನೆ, ಕಿತ್ಕೊಂಡೋಗ್ಲಿ. ಸುಮ್ಮನೆ ನೀನು ನಡಿ ಒಳಗಡೆ, ನಡಿ ಒಳಗಡೆ ನೀನು.
ಏನಂತ ಅವಳ್ದು ರಾಮಾಯಣ?
ಲತಾಮಜ್ಜಿ, ನಾನು ಈಚೆ ಬಂದಿನಿ, ಮಾವಿನಕಾಯಿ ಬೇಕು.
ಈಶಾ, ಕಿತ್ಕೊಂಡು ಹೋಗಪ್ಪ.
ಸುಮ್ಮನೆ ಇರು ಅಜ್ಜಿ ನೀನು.
ಬತ್ತೀನಿರಲ್ಲೇ ಸುಪ್ನಾತಿ, ಬತ್ತೀನಿರು ಬತ್ತೀನಿರು. ಬಿಟ್ರೆ ಹೆಂಗಿರ್ಬೇಕು ನಿಂಕ, ಬರೇ ಬರೇ ಬಂದ್ಬಿಡ್ಬೇಕು.
ಅಜ್ಜಿ, ನಂಗೆ ಕೋಪ ಬರ್ಸ್ಬೇಡ ನೀನು.
ಕೋಪ ಬಂದ್ರೆ ಹುಂಚ ಮಾತಾಗ ಎಕ್ಕಿ ಕೂತ್ಕಳೆ, ಎಕ್ಕಿ ಕೂತ್ಕ. ಕೋಪ ತಣ್ಣಗಾದ್ಮೇಲೆ ಇಲ್ದು ಬಾ.
ಈಶಾ, ನೀನು ಕಿತ್ಕೊ ಹೋಗಮ್ಮ ಕಂದ.
ಹೊಡಿತೀನಿ ನಿನ್ಗೆ.
ಒಲೆ ಸುಪ್ನಾತಿ, ಬತ್ತೀನಿರು ಬತ್ತೀನಿರೇ. ಮುಂದುವರಿಯುವುದು.